ನಿಮ್ಮ ಮನೆಗಳಿಗೆ ನಮ್ಮ ಸರ್ಕಾರದ ಸವಲತ್ತು ಸಿಕ್ಕಿದ್ರೆ ನಮಗೆ ವೋಟ್ ಹಾಕಿ, ಇಲ್ಲಾಂದ್ರೆ ನೀವು ಹಾಕ್ಬೇಡಿ ವೋಟ್ ನಮ್ಗೆ. ಎಷ್ಟು ಮನೆಗೆ ಸಿಕ್ಕಿದ್ರೆ ಅಷ್ಟು ಮನೆ ಹಾಕಿ. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಇವತ್ತು 2000 ರೂಪಾಯಿ ಕೊಟ್ಟಿದ್ದೀವಿ, ಹೇಳಿದಂಗೆ ನಡ್ಕೊಂಡಿದ್ದೀವಿ. ಕರೆಂಟ್ ಫ್ರೀ ಕೊಟ್ಟಿದ್ದೀವಿ, ಹೇಳ್ದಂಗೆ ನಡ್ಕೊಂಡಿದ್ದೀವಿ. ಯುವನಿಧಿ ಕೊಟ್ಟಿದ್ದೀವಿ, ಹೇಳ್ದಂಗೆ ನಡ್ಕೊಂಡಿದ್ದೀವಿ. 5 ಕೆಜಿ ಅಕ್ಕಿ ಜೊತೆಗೆ 5 ಕೆಜಿ ಅಕ್ಕಿ ಕೊಡ್ತೀವಿ ಅಂತೇಳಿ ಅಕ್ಕಿ ಸಿಗದೆ ಇರೋದ್ರಿಂದ ಕಾಸು ಕೊಡ್ತಾ ಇದೀವಿ. ಬಸ್ ಫ್ರೀ ಕೊಟ್ಟಿದ್ದೀವಿ. ನಾವೇನ್ ಅವತ್ತು ಹೇಳಿದೀವಿ ಅದನ್ನ ನಾವು ನಡ್ಕೊಂಡಿದ್ದೀವಿ. ನಮ್ಮ ಸವಲತ್ತು, ನಾವು ಮಾಡಿರುವಂತ ಕೆಲಸ, ನೀವು ನಿಮ್ಗೆ ಇಷ್ಟ ಆಗಿದ್ರೆ ನಮ್ಗೆ ಓಟ್ ಹಾಕಿ, ಮಾಡಿದ್ದಿಂದ ಓಟ್ ಹಾಕಿ ನಮ್ಗೆ. ನೀವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು, ನೀವು ಹಾಕ್ರಿ. ನಾವು ಕೆಲಸ ಮಾಡಿದ್ರೆ ನೀವು ಓಟ್ ಹಾಕಿ, ನಾವು ಕೆಲಸ ಮಾಡಿಲ್ಲ ತಪ್ಪು ಮಾಡಿದ್ರೆ ನೀವು ಓಟ್ ಹಾಕ್ಬೇಡಿ ನಮ್ಗೆ. ಬೇಡ, ತಪ್ಪು ಮಾಡಿದ್ರೆ ಬೇಡ ನಮ್ಗೆ. ಕೆಲಸ ಮಾಡಿದ್ರೆ ಇಲ್ಲಿ ನಾವ್ ಯಾರನ್ನೋ ಕುಡ್ಕನ್ ಜೊತೆಯಲ್ಲಿ ಕುಂಡ್ರಿಸ್ಕೊಂಡು ಕುಡ್ಕೊಂಡು ಕೂತ್ಕೊಳ್ಳೋಲ್ಲ. 6 ಗಂಟೆ ಮೇಲೆ, 6 ಗಂಟೆ ಮೇಲೆ ನಾವು ಮನೆಗಳಿಗೆ ಹೋಗೋರು. ಜನಗಳಿಗೋಸ್ಕರ ಡೈಲಿ ಕೆಲಸ. ನಿಮ್ಮ ಮನೆಗಳಿಗೆ ನಮ್ಮ ಸರ್ಕಾರದ ಸವಲತ್ತು ಸಿಕ್ಕಿದ್ರೆ ನಮಗ್ ಓಟ್ ಹಾಕಿ, ಇಲ್ಲಾಂದ್ರೆ ನೀವು ಹಾಕ್ಬೇಡಿ ಓಟ್ ನಮ್ಗೆ. ಎಷ್ಟು ಮನೆಗೆ ಸಿಕ್ಕಿದ್ರೆ ಅಷ್ಟು ಮನೆ ಹಾಕಿ. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಇವತ್ತು 2000 ರೂಪಾಯಿ ಕೊಟ್ಟಿದ್ದೀವಿ, ಹೇಳಿದಂಗೆ ನಡ್ಕೊಂಡಿದ್ದೀವಿ. ಕರೆಂಟ್ ಫ್ರೀ ಕೊಟ್ಟಿದ್ದೀವಿ, ಹೇಳ್ದಂಗೆ ನಡ್ಕೊಂಡಿದ್ದೀವಿ. ಯುವನಿಧಿ ಕೊಟ್ಟಿದ್ದೀವಿ, ಹೇಳ್ದಂಗೆ ನಡ್ಕೊಂಡಿದ್ದೀವಿ. 5 ಕೆಜಿ ಅಕ್ಕಿ ಜೊತೆಗೆ 5 ಕೆಜಿ ಅಕ್ಕಿ ಕೊಡ್ತೀವಿ ಅಂತೇಳಿ ಅಕ್ಕಿ ಸಿಗದೆ ಇರೋದ್ರಿಂದ ಕಾಸು ಕೊಡ್ತಾ ಇದೀವಿ. ಬಸ್ ಫ್ರೀ ಕೊಟ್ಟಿದ್ದೀವಿ. ನಾವೇನ್ ಅವತ್ತು ಹೇಳಿದೀವಿ ಅದನ್ನ ನಾವು ನಡ್ಕೊಂಡಿದ್ದೀವಿ. ನಮ್ಮ ಸವಲತ್ತು, ನಾವು ಮಾಡಿರುವಂತ ಕೆಲಸ, ನೀವು ನಿಮ್ಗೆ ಇಷ್ಟ ಆಗಿದ್ರೆ ನಮ್ಗೆ ಓಟ್ ಹಾಕಿ, ಮಾಡಿದ್ದಿಂದ ಓಟ್ ಹಾಕಿ ನಮ್ಗೆ. ನೀವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು, ನೀವು ಹಾಕ್ರಿ. ನಾವು ಕೆಲಸ ಮಾಡಿದ್ರೆ ನೀವು ಓಟ್ ಹಾಕಿ, ನಾವು ಕೆಲಸ ಮಾಡಿಲ್ಲ ತಪ್ಪು ಮಾಡಿದ್ರೆ ನೀವು ಓಟ್ ಹಾಕ್ಬೇಡಿ ನಮ್ಗೆ. ಬೇಡ, ತಪ್ಪು ಮಾಡಿದ್ರೆ ಬೇಡ ನಮ್ಗೆ. ಕೆಲಸ ಮಾಡಿದ್ರೆ ಇಲ್ಲಿ ನಾವ್ ಯಾರನ್ನೋ ಕುಡ್ಕನ್ ಜೊತೆಯಲ್ಲಿ ಕುಂಡ್ರಿಸ್ಕೊಂಡು ಕುಡ್ಕೊಂಡು ಕೂತ್ಕೊಳ್ಳೋಲ್ಲ. 6 ಗಂಟೆ ಮೇಲೆ, 6 ಗಂಟೆ ಮೇಲೆ ನಾವು ಮನೆಗಳಿಗೆ ಹೋಗೋರು. ಜನಗಳಿಗೋಸ್ಕರ ಡೈಲಿ ಕೆಲಸ.